ನನ್ನ ಮಗನೇ ಪರ್ವಾಗಿಲ್ವಲ್ಲ, ನಾನೇ ನೋಡ್ತದೆ. ಯಾಕೆ ಮಗನೇ, ಯಾಕವ ನೋಡಿ ನೀನೆ? ಯಾಕೆ ನೋಡೋದು ನಿನ್ನೆ? ನೋಡ್ಬೇಡ ನೀನು, ನಿನ್ನೆ ನೋಡ್ಬೇಡ ನೀನೆ. ಯಾಕೆ ನೋಡೋದು ನೀನ್ ನಿಂಗೆ? ಇನ್ನೇನವ ಇವ್ರ ಅಪ್ಪನಿತ ಇಲ್ಲ ಕಣತೆ, ಬಂದಿಲ್ಲ, ಬಂದರೇನೋ. ನಿಮ್ಮ ಅವ್ವನುವೆ ತಮ್ಮನೇ ಎಲ್ಲೋದ್ರು ಅಲ್ಲಿ ತಕೋಗಾರೆ ಬರ್ತಾರೆ ಈಗ. ಹೊಸಿಯ ಮೆಣಸಿನ್ಕಾಯಿ ಕುಯ್ಬೇಕಾಗಿತ್ತು, ಇನ್ನು ಬಿಸ್ಲತ್ತು ಕುಯ್ಯಕ್ಕಾಕಿಲ್ಲ ಅಂದ್ಬಿಟ್ಟು ಒತ್ಲಂತೆ ಹೋಗಿದ್ರು ಎದ್ದಿ. ಓಲಿ ಓಲಿ ಸುಮ್ಕಿರ. ನೀವು ಹೆಂಗಿದ್ದೀರತ್ತೆ, ಹುಷಾರಾಗಿದ್ದೀರಾ? ಹ್ಞೂ ಹುಷಾರಾಗಿವ್ನಿ ಕಣವ, ಏನಿಲ್ಲ ಈಗ ಚೆನ್ನಾಗಿವ್ನಿ. ಅಯ್ಯೋ ನನಗೆ ಏನಪ್ಪ ಅಂತ ಒಂಥರ ಗಾಬರಿನಾಗ ಹೋಗಿತ್ತು. ಆ ಸತಿ ಇವನು ಮಗಂಗ ಅನ್ನಲ್ಲ ಹುಷಾರಿಲ್ಲ ಅಂದ್ಬಿಟ್ಟು, ಅದಕ್ಕೆ ಪಾಪ ಏನಾದತ್ತು ಎಂಥದ್ದು ಅನ್ಕೊಂಡು ಅಯ್ಯೋ ಸೀರಿಯಸ್ ಆಗಿ ಹೋಗಿದ್ದೆ ಕಣ್ಮಗ, ಸೀರಿಯಸ್ ಆಗಿದೆ. ಹೆಂಗೋ ದೇವ್ರ ದಯದಿಂದ ಭಗವಂತನ ದಯೆಯಿಂದ ಒಂದು ಒಳ್ಳೇದಾಯ್ತು ಕಣವ. ಇನ್ನೇನತ್ತೆ, ಇನ್ನೇನು ಸಮಾಚಾರ? ಅಯ್ಯೋ ಏನೂ ಇಲ್ಲ ಕಣ್ಮಗ. ನಿಮ್ಮ ಅತ್ತೆ ನಮ್ಮ ಮನೇಲದೇ, ನಿಮ್ಮ ಮನೇಲಿದ್ದದು ಇದೇ ಹಿಂಗಂತಿದ್ರೆ ಯಾಕೆ? ಅಯ್ಯೋ ಯಾಕೋ ಕಣೆ ಕಣವ, ಅವನಿಗೂ ಮಗಳಿಗೂ ಸಣ್ಣ ಪುಟ್ಟದಕ್ಕೆ ಅದೇ ಯಾಕೆ ಜಗಳ ಆಡ್ಕೊಂಡ್ರು ಕಣೆ. ಇವ ಅಮ್ಮನು ಬಾಯಿ ಸರಿಯಿಲ್ಲ ನಿಮ್ಮ ಅತ್ತೆದು. ಅವ್ರು ಇವ್ರ ಕುಟೆ ಅದು ಇದು ಅನ್ಕೊಂಡು ಹೊಳಿ ಮೈನ್ಗೆ ಬೈಯೋದು, ಮಗಳಿಗೆ ಬೈಯೋದು. ಹಂಗಾದಾಗ ಯಾರು ಸುಮ್ಮನಾದರ್ ಮಗ, ಯಾರು ಸುಮ್ಮನಾದಾರ ಹೇಳು? ಅದಕ್ಕೆಯ ಚೆಂದಾಗಿ ಇವಳು ಬೋದವಳೆ ಕಾಳಿ ಕುಟೆ. ಮೊದಲೇ ಅವಳು ಮನೆ ಆಳಿ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಗಂಟಕ ಬುದ್ಧಿ ಕಲ್ತಾಳ್ತಾನೆ ಅವಳು. ಹೋಗಿ ಅವಳು ಕುಟೆ ಹೇಳಾರ ನಿಮ್ಮ ಅತ್ತೆ ತಾನೆಯ. ಅದೇನೇನೋ ನಿಮ್ಮ ಮೈನ್ಗೆ ಅವ್ನ ಹೆಣ ಹೋಗ, ಅವ್ನ ಹೆಣ ಬಿದ್ದೋಗ, ನನ್ನ ಮಗಳು ಮುಂಡೆಯಾಗ ನಾನು ಹುಷಾರಿಲ್ದದಲ್ಲ ಬಿಟ್ಬಿಟ್ಟು ಅಲ್ಲಿಗೆ ಹೋಯ್ತಾರೆ ಅನ್ಕೊಂಡು ಏನೇನೋ ಬೋದ್ಬಿಟ್ಟಾಳೆ. ಅದನ್ನ ಅವಳು ಕೇಳಿಸ್ಕೊಂಡು ಹೋಗ್ಬಿಟ್ಟು ಇವಳಿಗೆ ನಿನ್ನ ಅದ್ನಿಗೆ ಹೇಳ್ಬಿಟ್ಟವಳೆ. ಅವಳು ಕೇಳಿಸ್ಕೊಂಡು ಹಿಂಗೆಲ್ಲ ಮಾತಾಡೋಳಲ್ಲ ಅಂದ್ಬಿಟ್ಟು ಬಂದು ಚಂದಾಗಿ ಉಗ್ದು ಉಪ್ಪಾಕಿ ಮನೆಯಿಂದ ಆಚೆ ಓಡಿಸ್ಬಿಟ್ಟವಳೆ ಕಣವ. ನಮ್ಮ ಮನೆ ತಗ ಬಂದ್ಲು ನಿಮ್ಮ ಅತ್ತೆ, ಇನ್ನು ಹೋಗೋನಕ್ಕಾಗ್ತದ ಬಂದ್ಲಲ್ಲ ಅಂದ್ಬಿಟ್ಟು ಅಲ್ಲೇ ಅವರೇ ಇಸ್ಕೊಂಡಿವಿ. ಅಯ್ಯೋ ಹಂಗೆ ಅಮ್ಮ ಹೊಳಿ ಮೈನ್ ಮನೂ ಇಲ್ಲ, ಈಗ ಬಂದ್ಬಿಟ್ಟು ನಮ್ಮ ಮನದೇ ಕಣವ, ನೆನೆ ಬಂದ್ಬಿಡ್ತು. ಅಲ್ಲ ಕಣತ್ತೆ, ನಾನು ಹೇಳೋದು ಏನತ್ತೆ ಕಮ್ಮಿ ಮಾಡಿದ್ದು, ಅವರೇ ಅವರೇ ಯಜಮಾನಿ ಆಗಿದ್ರಲ್ಲ ಮನೆಗೆ, ಎಲ್ಲರೇ ಜವಾಬ್ದಾರಿಯಿಂದ ಅವರು ಬುದ್ಧಿ ಕಲ್ತ್ಕೊಂಡು ಅಯ್ಯೋ ನನ್ನ ಸೊಸೆ ಬಸ್ರಿ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅಮ್ಮನೇಲಿ ಬರ್ನೇಲ್ವಲ್ಲತ್ತೆ. ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸಿದ್ಲು ಗೊತ್ತತ್ತೆ ನನ್ನ. ನನ್ನ ಗಂಡನ ಕೂಟ ನಾನು ಮಾತಾಡಕ್ಕೆ ಬಿಡ್ತಿದ್ದಿಲ್ಲ, ಏನಾರು ಒಂದು ತಂದ್ಕೊಡಕ್ಕೆ ಬಿಡ್ತಿದ್ದಿಲ್ಲ. ಮಕ್ಳಿಲ್ದೋದಳು ಮಕ್ಳಿಲ್ದೋದಳು ಅವಳೇನು ಮಕ್ಳು ಎತ್ತಿದಲ್ಲ ಯಾಕೆ ತಂದ್ಕೊಟ್ಟಿಯೇ ಹಂಗೆ ಹಿಂಗೆ ಅನ್ಕೊಂಡು ಆ ಓರ್ಸ್ಕೊಂಡು ಹಬ್ಬಕ್ಕೊಂದು ಸೀರೆ ತಗೊಳಕ್ಕೆ ಹೋಗ್ಬಿಡ್ತಿದ್ದಿಲ್ಲ. ನನ್ನ ತಮ್ಮ ತಗೊಡ್ಬೇಕು, ನಾನು ಉಟ್ಕೋಬೇಕು, ಆ ಥರ ಆಗಿತ್ತು ಪರಿಸ್ಥಿತಿ. ಹಬ್ಬ ಉಣ್ಮ್ಯಾಗ ಅಪ್ಪನ ಮನೆಗೆ ಅಂತಲೂ ಕಳಿಸ್ತಿದ್ದಿಲ್ಲ. ಚಾಡಿ ಹೇಳಿ ಹೇಳಿ ನಮ್ಮ ಮನೆಯ ಹಾಳು ಮಾಡಿ ನನ್ನ ಸಂಸಾರ ಹಾಳು ಮಾಡ್ಕೊಂಡ್ಸಿದ್ಲು, ಮಕ್ಳಿಲ್ಲ ಮಕ್ಳಿಲ್ಲ ಅಂತ. ಆ ಮಕ್ಳ ಆದ್ಮೇಲೆ ಇವಳು ಹೆಂಗೆ ನೋಡ್ಕೋಬೇಕು ಬಸ್ರಿ ಅಂತ ಗೊತ್ತಾದ ತಕ್ಷಣ ಇವಳು ಜಗಳ ಮಾಡ್ಕೊಂಡು ಮಗಳು ಮನೆಗೆ ಹೋದ್ಲಲ್ಲ ಇವಳು. ಸರಿ ಅವಳು ಬುದ್ಧಿ ಕಲ್ತಿರೋದು ಸರಿಯತ್ತೆ? ಇವತ್ತು ಸರಿ ಗೊತ್ತಾಯ್ತು ಅವಳು ಬುದ್ಧಿ ಹೆಂಗೆ ಅಂತ ಮಗಳು ಬುದ್ಧಿ. ಇಲ್ಲೇ ಅವಳು ನನ್ನುವೇ ಯಾವ್ಯಾವ ಥರದ ಹೊಟ್ಟೆ ಉರ್ಸಾಳೆ ಗೊತ್ತಾ? ಅವಳೆ ಸಾಮಾನ್ಯದೊಳಲ್ಲ, ಎಲ್ಲ ಸೇರ್ಕೊಂಡು ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಟೋರು. ಇವತ್ತು ನಮ್ಮ ಹೊಟ್ಟೆಗೆ ಎಲ್ಲ ಬಂಡವಾಳ ಗೊತ್ತಾಗಿರೋದಕ್ಕೆ ಈಗ ನನ್ ಕೂಡ ಚೆನ್ನಾಗವನೆ. ಅದು ಬಿಟ್ರೆ ಮೊದ್ಲಿಗೆಲ್ಲವ ಅವ್ರು ಹೇಳ್ದಂಗೆ ಕುಣ್ಕೊಂಡು ನಿಂತಿದ ಗೊತ್ತಾ? ಅಯ್ಯೋವ ಕುಣಿಲಿ ಸುಮ್ಕಿರು, ಈಗ ಅರ್ಥ ಆಯ್ತಾನೆ ಯಾರು ಹೆಂಗೆ ಏನು ಅಂತ. ತಲೆಗೆಡ್ಸ್ಕೊಬೇಡವ. ಅದಕ್ಕೆ ನಿನ್ಗೆ ಹೇಳ್ಬೇಕು ಅಂತಾನೆ ಬಂದೆ ಕಣ್ಮಗ, ಇಲ್ಲಾಂದ್ರೆ ನಾನು ಬರ್ತಿದ್ದಿಲ್ಲ. ನಿನ್ಗೆ ಹೇಳ್ಬೇಕು ಅನ್ಕೊಂಡೆ ಬಂದೆ. ಅಯ್ಯೋ, ಏನು ನಿಮ್ಮ ಅತ್ತೆ ಅಷ್ಟೊಂದು ಹೊತ್ಕೊಂಡು ಕರ್ಕೊಂಡು ಇದು ಮಾಡ್ತಾಳೆ. ಇನ್ನು ಅಮ್ಮನೂ ಇರಮ್ಮ, ಇರಿ ಇರಿ ನಾವು ಇಸ್ಕೊತೀವಿ ಅಂದರೆ ಎಷ್ಟು ದಿವಸ ಅಂತ ಇರೋಕ್ಕಾಗದವ?
ಕೆರೆ ನೀರು ತುಂಬಿತದ, ಬಾವಿ ನೀರು ತುಂಬಿತದ, ಮಳೆ ಉದಿತದ, ತುಂಬಿದ್ರೆ ಹೋಗಿ ಬಿದ್ದುಬಿಡ್ತೀನಿ ಹಂಗೆ ಹಿಂಗೆ ಅನ್ಕೊಂಡು ಓಸಿ ಇದು ಮಾಡ್ತಾಯಿಲ್ಲ ಕಣ್ ಮಗ. ಅದಕ್ಕೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವಳು, ನನಗೆ ಯಾರೂ ಇಲ್ಲ ಅಂದ್ಬಿಟ್ಟು ಕಂಡವ್ರ ಮನೆ ಇರಬೇಕು ಅಂದರೆ ಅವಳಿಗೂ ಒಂಥರ ಅನಿಸ್ತದೆ. ಅದಕ್ಕೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವಳು, ಹೋಗ್ಬಿಟ್ಟು ಬಾ ಅಂದ್ಬಿಟ್ಟು ನಮ್ಮ ಅವ್ವನ್ ಕಳಿಸ್ತು. ಹ್ಞೂ ಸಾಯ್ತೋಯ್ತಾಳವಳು, ಸಾಯೋಳು, ಯಾರನ್ನಾರು ಸಾಯಿಸ್ಬಿಡ್ತಾಳೆ ತಿಳ್ಕೊಬಿಡಿ ನೀವು. ನಾನೊಂದು ಮಾತು ಹೇಳ್ತೀನಿ ಕೇಳ್ಕೊ, ಅವ್ರು ಮಾಡಿದ ಕರ್ಮ ಅವ್ರು ಉಣ್ತಾರೆ, ಅವ್ರು ಮಾಡಿದ ಕರ್ಮ ಅವ್ರು ಉಣ್ತಾರೆವ. ನೀನು ಮಾಡ್ಬೇಕಾದ್ ಕರ್ತೇವ, ದೇವ್ರ ಮೆಚ್ಚ ನೀನು ಮಾಡು ಹೇಳು ನಿನ್ನ ಗಂಡನಿಗೆ. ಅವ್ನು ನೋಡು ಹೋಗಿದ್ಲು ಮಗಳ ಮನೆಗೆ, ಮಗ ತಿರುಗಿ ನೋಡ್ನಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಹಂಗೆ ಒಳಗೆ ಬಿದ್ದು ಬಾವಿ ಬಿದ್ದು ಹಿಂಗೆ ಹಾಯಿ ಹಣ ಆಗವಳೆ ಅಂದಾಗ ನಿನ್ನ ಗಂಡನಿಗೆ ಒಳ್ಳೇದು ಅನ್ಸಕ್ಕಿಲ್ಲವ. ಆಗ್ಲಿಂದನೂ ಎಲ್ಲ ಜವಾಬ್ದಾರಿ ಹೊತ್ಕೊಂಡು ಮಾಡ್ಕೊ ಬಂದದೆ ಕುಮಾರಪ್ಪ. ನಮ್ಗೇನು ಗೊತ್ತಿಲ್ವ ಪಾಪ, ನೋಡಿವಿ ಒಳ್ಳೆ ಮನ್ಸ, ಅದೇ ಕೆಟ್ಟದ್ದು ಅನ್ಸ್ಕೋಬೇಕು. ಏನು ಉಣ್ಬಾರ್ದು ಅನ್ಕತ್ತಿತ್ತ ಅಲ್ಲ ಕಣತೆ, ಉಣ್ಬಾರ್ದು ಅಂದ್ರೆ ಚೆನ್ನಾಗಿ ಉಣ್ಕೊಂಡಿರ್ಲಿ ಕಣತೆ, ನಾವು ಬೇಡದವತ್ತೆ, ಅವ್ರ ಕೈ ಅವ್ರ ಬಾಯಿ ಕಣತೆ. ನಾವೇನು ನಮಗೆ ಅಲ್ತು ಕೊಡ್ತಿರ್ಲಿಲ್ಲ ಮತ್ತೆ ಅಂತ ಹೇಳ್ತಾ ಇಲ್ವಾ? ಎಲ್ಲರೂ ದುಡ್ಡು ಕಾಸು ಸಂಪಾದನೆ ಮಾಡ್ಬಿಟ್ಟು ತಗೊಬ ಮುಡುಗು ಅಂತ ಅವ್ರ ಕೈ ತಂದು ಕೊಡ್ತಿರು ಅಂತ ನನಗೊಂದು ರೂಪಾಯಿ ಕೊಡ್ತಿದ್ದಿಲ್ಲ. ಎಲ್ಲನೂ ವ್ಯವಹಾರ ಮಾಡ್ತಿದ್ದಳೆ ಅವಳು, ಅಷ್ಟು ಚೆನ್ನಾಗಿದ್ದವಳು ಇರ್ದಾನೆ ಬಿಟ್ಟು ಅವಳು ಮಾಡ್ಕೊಳ್ಳಿ ಅಂತ ಹೆಂಗೆ ಈ ಥರ ಮಾಡ್ಕೊಂತ ಹೇಳಿದ್ವ ನಾವು? ಇರೋಕ್ಕಾಯ್ತಿತ್ತಿಲ್ವಾ? ನಮ್ಗೆ ಎಷ್ಟು ಖುಷಿ ಆಗೋದು, ಎಷ್ಟತ್ತೆ ಖುಷಿ ಆಗೋದು. ಇವಳು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಿದ್ರು ನಮ್ಮನ್ನ. ಹೆರಿಗೆಯಾಗಿ ಒಂದು ಒಂದು ತಿಂಗಳು ಒಂದು ತಿಂಗಳಾಯ್ತಲ್ಲ, ಮಗಿ ನೋಡಕ್ಕೆ ಬಂದಿದ್ದಾಳ. ಹಾಂ, ಮಗಿ ನೋಡಕ್ಕೆ ಬಂದಿದ್ದಾಳ ಅಂತ ಹೇಳ್ತೀರಲ್ಲ ನೀವು. ಮಗ ನಾನು ಅದನ್ನೇ ಹೇಳ್ದೆ ನಿಮ್ಮ ಅತ್ತೆಗೆ, ನಾನೇನು ಸುಮ್ಮನಾಗ್ನಿಲ್ಲವ, ಅದನ್ನೇ ಹೇಳ್ದೆ. ನೋಡಕ್ಕ ಯಾವತ್ತಿದ್ರು ನಮ್ಮ ಗಂಡು ಮಕ್ಳು ನಮ್ಗೆ ಆಗಬೇಕು, ಇಲ್ದವತ್ಕೇನೋ ನನಗೆ ಹೆಂಗೆ ಗೊತ್ಕೆಟ್ಟೋಗಿರೋದಕ್ಕೆ ನಾವು ಇರ್ಬೋದು ಅಷ್ಟು ಬಿಟ್ರೆ ಯಾವತ್ತಿದ್ರು ಗಂಡು ಮಕ್ಕಳು ಸೊಸರಿದ್ಮೇಲೆ ಅವರೇ ಮಾಡಬೇಕು ಹೊರತು ಯಾರು ಮಾಡೋಕ್ಕಿಲ್ಲ. ನೀನು ನಿಷ್ಠುರ ಮಾಡ್ಕೊಬೇಡಕನಕಂತ ನಾನು ಎಷ್ಟೋ ಸತಿ ಹೇಳಿನಿ ಅಕ್ಕಂಗೆ. ನಿಮ್ಮ ಅತ್ತೆಗೆ ಕುಣಿಸ್ಕೊಂಡು ಗಿಳಿ ಗೀಳಂಗೆ ಹೇಳಿನಿ ಕಣವ. ಏನು ಮಾಡಿ ದುಡುಕ್ಬಿಟ್ಟವಳೆ ಇವತ್ತು, ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ ನಂಗೆ ಕುಂತದೆ. ಅದಕ್ಕೆ ಕೆರೆಗೆ ಬೀಳಬೇಕು ನೀರು ತುಂಬಿದದ, ಒಳಗೆ ಬೀಳಬೇಕು ನೀರು ತುಂಬಿದದ ಅಂತ ಕೇಳೋಕ್ಕೆ ನಮ್ಮ ಮನೆಗೆ ಬಂದಾಗ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ, ಹೇಳ್ ಕಳ್ಸಕ್ಕಾಗದ ಅನ್ಕತ್ ಹೋಗಿ ತುಂಬತ್ತೆ ಕತೆ ಹೋಗಿ ಬೀಳೋಗಿ ಅಂತ. ಆಗ ಇರ್ಸ್ಕೊಂಡು ಈಗಲೂ ಒಂಥರ ಬೇಜಾರಾಗಿ ಕುತ್ಕತ್ತದೆ. ಅದೇ ಹಾಕ್ಬೇಕು ಅದೊಂದ ನಿನಗೆ ಅನ್ನವ ನೋಡದ ಕುಮಾರಂಗೆ ಹಂಗನ್ನು ಬಂದಾಗ ಹಿಂಗೆ ಹಿಂಗೆ ಅಂತಿತ್ತು ಅಂತ ಹೇಳವಿ ರವಿ ಸೇವ. ಸರಿ ಬಿಡಿ ಆಯಿತು ಹೇಳ್ತೀನಿ, ನಮ್ಗೇನು ಬರ್ಬೇಡ್ದು ಚೆನ್ನಾಗಿರ್ಬೇಡ್ದು ನಂಗಿದ್ದದ. ಈಗ ನನ್ನ ಮಗಿಗೆ ಅಜ್ಜಿ ಆಯ್ಕಿಲ್ವಾ, ಮಾತಾಡ್ಕೊಂಡು ಕತೆ ಆಡ್ಕೊಂಡು ಆಟ ಆಡ್ಸ್ಕೊಂಡು ಮಕ್ಕಳನ್ನ ಎತ್ಕೊಂಡು ಇರ್ಲಿ ಬಿಡಿ, ಇನ್ನೇನು ಮಾಡ್ಬೇಕಾಗಿತ್ತು ಅವರು? ಅದು ಮಾಡ್ದಾನೆ ಅವರು ಮಗಳು ಮಗಳು ಅನ್ಕೊಂಡು ಮಗಳು ವಹಿಸ್ಕೊಂಡು ಹೋದ್ರು. ಈಗ ನೋಡ್ಕೊಳಕ್ಕಾಯ್ತಿತ್ತಿಲ್ಲ, ಕರ್ಕ ಹೋದವಳು ಬಂದಾಗಲೇ ಇವತ್ತು ಮಾಡೋ ಕೆಲಸ ಅವತ್ತೇ ಮಾಡಿದ್ರೆ ಇಷ್ಟೆಲ್ಲ ಇಲ್ವಲ್ಲ, ಯಾಕೆ ಬಂದಿದ್ದು ನನ್ನ ಮನೆ ಮಕ್ಳಿಗೆ ನೀನಂತ ಅವತ್ತೇ ಉಗಿದ್ಕೊಳ್ತಾಳು, ಇವತ್ತು ಮಾಡಿರೋದೆಲ್ಲ ಅವತ್ತೇ ಮಾಡಬೇಕಾಗಿತ್ತು. ಆಗ ಮಾಡಿರೋ ನಮ್ಮ ಮನೆ ನೆಟ್ಕೆ ಆಗತ್ತಾನೆ. ಎಷ್ಟು ಅನ್ವಸತ್ತೀವಿ ಗೊತ್ತತೆ ನನಗೆ. ಒಂದು ಚೂರು ನೀರು ಹೊಟ್ಬೇಡ್ದು, ಒಂದು ಬೆಳಗ್ಬೇಡ್ದು, ತೊಳಿಬೇಡ್ದು ಅಂದಿದ್ರು. ನಮ್ಮ ಅತ್ತೆ ಓದೋ ಅಷ್ಟರಲ್ಲಿ ನೀರು ತತ್ತೀನಿ ಅಂದ್ಬಿಟ್ಟು ಒಬ್ರು ಜಾಗ ಬಿದ್ದು ಮೈ ಇಲ್ದು ಕೂಡ ನೀನು ಚೂರು ಗೊತ್ತಾ ಅಂತಂದ್ರೆ ಭಗವಂತನ ಏನು ಹೆಂಗೋ ಎಲ್ಲನೂ ಜಯಿಸ್ಕೊ ಬಂದು. ಪಾಪ ನಮ್ಮ ಮಾವ ಸುಮ್ಮನೆ ಹೇಳೋದಲ್ಲ ದೇವ್ರಂತ ಮನ್ಸ. ಅಡುಗೆ ಮಾಡ್ಕೊಂಡು ಗಣು ಹೆಂಗ್ಸ್ನಾಗ ಎಲ್ಲ ನಾನು ಎಡಿ ಪತ್ನು ಮಾಡ್ತಿತ್ತು. ನನ್ನ ಗಂಡ ಹೊಲ್ತಕ್ಕೆ ಹೋಗ್ಲಿಲ್ಲ, ಆರಾಮನೆ ಬಿಟ್ರು. ಹಾಂ, ಇವ್ರು ಇದ್ದಿದ್ರೆ ಇವ್ರು ಇದ್ದು ಒಂಚೂರು ಇಟ್ಟೋ ಸ್ವಲ್ಪ ನೋಡ್ಕೊಂಡು ಹೋಸಿ ಬಂಗ ನೋಡ್ಕೊಂಡು ಹೋಗಿದ್ರೆ ಆರಾಮನೆ ನಿಲ್ಸ್ಬಿಟ್ಟಕನತೆ. ಅಯ್ಯೋ ನಮ್ಗೆ ಗೊತ್ತಿಲ್ಲ ಸುಮ್ಕಿರ್ ಮಗ, ನಮಗೂ ಗೊತ್ತು ಕತೆ ಕೇಳಿಯೇ, ನನ್ಗೆ ಗೊತ್ತಿಲ್ವಾ ನೀನು ಯಾವ ಪಾಡತ್ತದೆ ಅಂದ್ಬಿಟ್ಟು. ಆಯ್ತವ ಹಂಗೇನು ನೋಡದ ಆಯ್ತು ಬಿಡಿಯತ್ತೆ, ಬರ್ತಾರೆ ಇವತ್ತು ಇವತ್ತು ನಾಳೆಗೆ ಬಂದ್ರೆ ನಾನು ಕುತ್ಕೊಂಡು ಈ ಥರ ಹಿಂಗೆ ಆಗೈತದಂತೆ ಕಣ್ರಿ, ಅತ್ತೆ ಮನೆ ಬಿಟ್ಟು ಕಳಿಸ್ಬಿಟ್ಟಿದ್ದಾಳಂತೆ ಅಂತ ನಾನು ಹೇಳ್ತೀನಿ ಅತ್ತೆ.
ಇರ್ಲಿ ಇರಲಿ, ಅವ್ರ ಮನೇಲಿ ನಾವು ಹೇಳತ್ತು. ಈಗ ನಮ್ಮ ಅವ್ವ ಎತ್ತಂಗೆ ಅಲ್ವಾ? ಈಗ ನನ್ನ ತಮ್ಮನು ನನ್ನ ತಮ್ಮನ ಇರ್ತೀನಿ, ನಮ್ಮ ಅವ್ನಿಗೆ ಮಾಡಾಗ ಮಾಡ್ದಾನೆ ಹೋದ್ರೆ ನಮ್ಗೆ ಹೆಂಗೆ ಬೇಜಾರದು ಹಂಗೆ ತಾನೇ. ನಾವು ಅದೇ ತಾನೇ ಆಸೆ ಮಾಡೋದು. ನಮ್ಮ ಅವ್ನಿಗೆ ವಯಸ್ಸಾಗದೆ ಅವ್ರಿಗೆ ಮಾಡಬೇಕು, ಅವ್ರು ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ತಾನೇ. ನಮಗೂ ಅರ್ಥ ಆಯ್ತದೆ ಕಣತೆ. ನಾವು ನೋಡ್ಕೋತೀವಿ ಅಂದ್ರೆ ಇರೋ ಯೋಗ್ಯತೆ ಇರ್ಬೇಕಲ್ಲ ಅವಕ್ಕೆ. ಈಗ ಈಗ ಇರ್ತಾಳಕ ಸುಮ್ಕಿರು, ನಿನ್ಗೆ ಗೊತ್ತಿಲ್ಲ. ಈಗ ಇರ್ತದೆ ಕತೆ, ಹ್ಞೂ, ತಲೆಗೆಡ್ಸ್ಕೊಬೇಡ ನೀನು. ಕುಮಾರಪ್ಪ ಬಂದರೆ ಹಂಗನ್ನವ ಹೊಸಿಯ. ಹ್ಞೂ ಸರಿ ಕಣತೆ, ಆಯಿತು ಹೇಳ್ತೀನಿ. ಸರಿ ಸರಿ ಕಣವ, ಆಯಿತು ಹೇಳು. ಬರ್ಲಿ ಅತ್ತೆ, ಹೇಳ್ತೀನಿ. ಹ್ಞೂ ಸುಮ್ಮನಿರಿ, ಊಟ ಮಾಡೋಗಿ. ಹ್ಮ್, ಜಯಲಕ್ಷ್ಮಿ ಒಂಚೂರು ಕಾಪಿನಾರು ಕಾಯಿಸ್ಕೊಡವ. ಹ್ಞೂ ಅದಕ್ಕೆ ತಗೊಬತ್ತೇವ್ನಿ, ಅದಕ್ಕೆ ನಿಮ್ಗೂ ಮಡ್ಗಿನಿ. ಅಯ್ಯೋ ಈಗ ಊಟ ಮಾಡೋದ್ನಲ್ಲವ, ನನಗೆ ಬೇಡವಾಗಿತ್ತು. ಕುಡಿಯವ ಒಂಚೂರ ಕುಡಿ, ಕಾಪಿ ಕುಡಿದ್ರೆ ಏನೂ ಆಯ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.